ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನೋಡ್ರಿ ನಾನು ಒಂದು ತಿಂಗಳು ಸನಿ ಸನಿ ಹೊಂಟೋದ್ರಿ ಗಣೇಶ ಹಬ್ಬ ಆಗಿಬಿಟ್ಟು. ಆ ಗಣಪತಿ ದಿವಸದ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ಲತ್ತೀನಿ ರೀ, ಇವತ್ತು ಎಡಿಟ್ ಮಾಡ್ಲತ್ತೀನಿ. ಯಾಕಂದ್ರೆ ನನಗಾಗಿಲ್ಲ ರೀ ಎಡಿಟ್ ಮಾಡ್ಲಕ್ಕ, ಹಂಗಂತ ಹೇಳ್ಬಿಟ್ಟು ಇವತ್ತು ಎಡಿಟ್ ಮಾಡ್ಲತ್ತೀನಿ. ಹಾಗೆ ಇತ್ತೀಚೆಗೆ 8 ದಿವಸ ಐತ್ರಿ ವಿಡಿಯೋನು ಮಾಡ್ಲಕ್ಕಾಗಿಲ್ಲ, ದಸರಾ ಮನೆ ಕ್ಲೀನಿಂಗು ಅದು ಇದು ಇರೋದ್ರಿಂದ ಇವತ್ತು ಎಡಿಟ್ ಮಾಡಿಬಿಟ್ಟು ಹಾಕ್ಲತ್ತೀನಿ ರೀ. ಇಲ್ಲಿ ನೋಡ್ರಿ, ಚೌತಿ ಹಬ್ಬ ಅದಲ್ರಿ ಇವತ್ತು, ಎಲ್ಲರೂ ಮನ್ಯಾಗ ಕರ್ದುಗ್ಗಿರ್ತದೆ ನೋಡ್ರಿ. ನಾವು ಹಿಟ್ಟು ರೌಂಡಾಗಿ ಕಡಿತೀವಿ, ಅದು ಕಡಿಲತ್ತೀನಿ ರೀ. ಇದು ಕಡಿಲಕ್ಕೆ ಮಿನಿಮಮ್ ಅರ್ಧ ಗಂಟೆ ಬೇಕು ಫ್ರೆಂಡ್ಸ್ ನನಗೆ, ಯಾಕಂದ್ರೆ ಫುಲ್ ಬೋರ್ ಆಗಿಬಿಡ್ತದೆ ರೀ. ಹಾಗೆ ಒಬ್ಬಾಕಿನೇ ಇದ್ದಿಲ್ಲ ರೀ, ಹಾಗಾಗಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನೈತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡಬಹುದು ನೋಡಿರಿ. ಈಗ ಸ್ನಾನ ಎಲ್ಲ ಮಾಡಿಬಿಟ್ಟು ಹುಗ್ಗಿ ಕಡಿಲತ್ತೀನಿ ರೀ. ನಮ್ಮ ಕಡೆ ಸಾಧಾರಣವಾಗಿ ಎಲ್ಲರೂ ಕಡ್ದುಗ್ಗಿ ಕಡ್ದುಗ್ಗಿ ಅಂತೇವ್ರಿ. ರೌಂಡಾಗಿ ಗೋಧಿ ಹಿಟ್ಟಿನಿಂದ ರೌಂಡಾಗಿ ಕಡ್ದ್ಬಿಟ್ಟು ಹುಗ್ಗಿ ಮಾಡ್ತೀವಿ ರೀ. ಈ ಹುಗ್ಗಿ ಯಾರಿಗೆ ಪಸಂದ್ ಇಲ್ಲ ಹೇಳ್ರಿ? ಸಖತ್ ಇಷ್ಟಪಟ್ಟು ಊಟ ಮಾಡ್ತಾರೆ ರೀ. ನಂಗಂತೂ ಯಾವಾಗ ತಿನ್ಬೇಕು ಅನ್ನಿಸ್ತು ಅವಾಗೆಲ್ಲ ಮಾಡ್ಕೊಂಡು ತಿಂತೀನಿ. ಅದು ಇದು ಕಡ್ಲೆಕ ಭಾಳ ಟೈಮ್ ತೊಗೋತದ್ರಿ, ಹಾಗಂತ ಹೇಳ್ಬಿಟ್ಟು ಟೈಮ್ ಸಿಕ್ಕಾಗಷ್ಟೇ ಮಾಡ್ಕೊಂಡು ತಿಂತೀನಿ. ಹಂಗೆ ನಮ್ಮ ಅನು ಆಯುಷನು ಇಬ್ರು ಮಲ್ಕೊಂಡಾರಿ. ಅವ್ರು ಏಳತನ ಎಷ್ಟಾಯ್ತು ಅಷ್ಟೇ ಕಡಿಮೆ ಅಂತ ಹೇಳ್ಬಿಟ್ಟು ಕಡಿಲತ್ತೀನಿ. ಇವತ್ತು ನೀರು ಬಂದಿವಲ್ರಿ, ಸ್ವಲ್ಪ ಜಲ್ದಿನೇ ಎದ್ದೀನಿ. ನೋಡ್ರಿ, ಸ್ವಲ್ಪ ಕಡ್ದೀನಿ ನಾನು, ಇಷ್ಟು ಹಿಟ್ಟು ತೊಯ್ಸಿದ್ದೀನಿ ರೀ. ಯಾಕಂದ್ರೆ ಐಶುರ್ ಪಪ್ಪಾಗ ಜಾಸ್ತಿ ಸ್ವೀಟ್ ಇಷ್ಟ ಇಲ್ರಿ, ಹಂಗಂತ ಹೇಳ್ಬಿಟ್ಟು ಚಪಾತಿನೂ ಸ್ವಲ್ಪ ಮಾಡ್ಲಾ ಬರ್ತದೆ, ಸ್ವಲ್ಪ ಹುಗ್ಗಿ ಮಾಡ್ಲಾ ಬರ್ತದೆ ಅಂತ ಹೇಳ್ಬಿಟ್ಟು ಹಿಟ್ಟು ತೊಯ್ಸಿದ್ದೀನಿ ನೋಡ್ರಿ ನಾನು.
ಸ್ವಲ್ಪ ಹುಗ್ಗಿ ಮಾಡಬೇಕು, ಹಾಗೆ ಸ್ವಲ್ಪ ಚಪಾತಿ ಮಾಡ್ಬೇಕು ರೀ. ಯಾಕಂದ್ರೆ ಐಶೂರ್ ಪಪ್ಪ ಹುಗ್ಗಿ ಜಾಸ್ತಿ ತಿಂಬಲ್ರಿ ಹೊಟ್ಟೆ ತುಂಬ, ಹಂಗಂತ ಹೇಳ್ಬಿಟ್ಟು ಹಿಟ್ಟು ಸ್ವಲ್ಪ ಜಾಸ್ತಿನೇ ತೊಯ್ಸಿದೆ ರೀ. ನೋಡಿರಿ, ಈ ಥರ ರೌಂಡ್ ರೌಂಡ್ ಮಾಡ್ಕೊಂಡು ಬರಬೇಕು. ಕೆಲವೊಬ್ಬರು ಬರೀ ಉದ್ದುದ್ದು ಕಡಿತಾರೆ, ಇಷ್ಟು ನಂಗೆ ಒಂಥರ ಹೆಂಗೋ ಅನ್ನಿಸ್ತದೆ ರೀ. ಅದಕ್ಕೆ ಈ ಥರ ರೌಂಡ್ ರೌಂಡಾಗಿ ಕಡಿತೀನಿ. ಒಂದು ಕಡೆ ಅಕ್ಕಿನೂ ಇಕ್ಕಿದೆ ರೀ. ಅಡುಗೆ ಎಲ್ಲ ಮಾಡಿದ್ಮೇಲೆ ಸೀರೆ ಉಟ್ಕೊಂಡು ರೆಡಿ ಆಗಿಬಿಟ್ಟು ಪೂಜೆ ಮಾಡಬೇಕು. ಸೀರೆ ಉಟ್ಕೊಂಡು ಅಡ್ಗೆ ಮಾಡ್ಲಕ್ಕ ಸ್ವಲ್ಪ ಕಷ್ಟ ಆಗ್ತದೆ ರೀ. ಹಂಗಂತ ಹೇಳ್ಬಿಟ್ಟು ಫಸ್ಟ್ ಎಲ್ಲ ಮಾಡ್ಕೊಂಡು ಇನ್ನೊಂದ್ಸರಿ ಸೀರೆ ಉಟ್ಕೊಂಡು ಪೂಜೆ ಮಾಡ್ತೀನಿ ರೀ.
ಫ್ರೆಂಡ್ಸ್ ನೋಡ್ರಿ, ಹುಗ್ಗಿ ಕಡ್ದಿದ್ದಾಯ್ತು ರೀ. ಸ್ವಲ್ಪ ಈ ಥರ ಉದ್ದುದ್ದಕ್ಕೆ ಸ್ವಲ್ಪ ರೌಂಡ್ ಕಡ್ದೇನಿ ರೀ. ಒಂದೇ ತೀರ ಇರಬಾರ್ದಂತ್ರಿ. ಕೆಲವೊಬ್ಬರು ಐದು ಥರ ಕಡಿತಾರ, ನಾನು ಇಲ್ಲಿ ಎರಡೇ ಟೈಪ್ ಕಡಿಲತ್ತೀನಿ ನೋಡ್ರಿ. ಕೆಲವೊಬ್ಬರು ಇಲ್ಲಿ ಎಲ್ಲ ಮಾಡಿ ಹಾಕ್ತಾರೆ ರೀ. ನಂಗೆ ಮಾಡ್ಲಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಎರಡೇ ಥರ ಮಾಡೀನಿ. ಇನ್ನು ಇಷ್ಟು ಹಿಟ್ಟದ ರೀ, ಚಪಾತಿಗೆ ಆಗ್ತದ. ಈಗ ಹುಗ್ಗಿ ಎಲ್ಲ ಮಾಡ್ಕೊಂಡು ಬರ್ತೀನಿ ರೀ ನಾನು. ಇನ್ನು ಹುಳು ಪಲ್ಯಕ್ಕೆ ತರಕಾರಿ ಎಲ್ಲ ಕಟ್ ಮಾಡ್ಕೊಂಬದದ ರೀ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಪೂಜೆನೂ ಮಾಡಿದಾಗ್ಯದ, ಹಾಗೆ ಗಣಪತಿನೂ ಕೂಡ್ಸೋದಾಗ್ಯದ್ರಿ. ನಾನು ಗಣಪತಿ ಕೂಡ್ಸೋ ಟೈಮ್ನಾಗ ವೀಡಿಯೋ ಮಾಡಮ್ ಅಂದ್ಕೊಂಡಿದ್ದೆ, ಆದ್ರೆ ಮಾಡ್ಲಿಕ್ಕಾಗಿಲ್ಲ ರೀ. ಯಾಕಂದ್ರೆ ಟೈಮ್ ಫುಲ್ ಜಾಸ್ತಿ ಆಗಿಬಿಟ್ಟಿತ್ತು ರೀ. ಮಕ್ಕಳಿಗೆಲ್ಲ ಹಸ್ವು ಆಗ್ಲತ್ತಿವು, ಮುಂಜಾನೆ ನಾಷ್ಟ ಮಾಡಿದ್ದೀನಿ ಖರೇನು. ಹಂಗಂತ ಹೇಳ್ಬಿಟ್ಟು ವೀಡಿಯೋ ಎಲ್ಲ ಮಾಡಿದಿಲ್ಲ ರೀ. ನೋಡಿರಿ, ಈ ಥರ ಸಿಂಪಲ್ಲಾಗಿ ಮಾಡ್ದಾಗೆ ಕೂಡ್ಸಿದ್ದೀನಿ ರೀ. ಯಾಕಂದ್ರೆ ಕೆಳಗಡೆ ಎಲ್ಲ ಜಾಗ ಇಲ್ಲ ರೀ. ಒಂದು ವೇಳೆ ಕೆಳಗೆ ಕೂಡ್ಸ್ದಂದ್ರೆ ನಮ್ಮನ್ನು ಇಷ್ಟಿಷ್ಟಕ್ಕೆ ಹೋಗಿ ದೀಪ ಹಿಡಿತಾನೆ ರೀ. ಇಲ್ಲಿ ಕೂಡ್ಸಿದ್ದೀನಿ, ಆದ್ರೂ ಅಂಜಿಕೆ ಆಗ್ತಾವೆ ರೀ. ಅವ್ನಿಗೆ ನೋಡ್ಕೋತಿರ್ಬೇಕಾಗ್ತದೆ 5 ದಿವಸ. ನೋಡಿರಿ, ಈ ಥರ ಕೂಡ್ಸಿದ್ದೀನಿ ರೀ. ಜೀರೋ ಲೈಟ್, ಕಲರ್ ಲೈಟ್ ಎಲ್ಲ ಹಾಕಿದ್ದೀನಿ. ಫ್ರೆಂಡ್ಸ್, ನಿಮ್ಮ ಮನ್ಯಾಗೆಲ್ಲ ಯಾವ ಥರ ಕೂಡಿಸ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನು ನೋಡಿರಿ, ಪೂಜೆ ಎಲ್ಲ ಆಗ್ಯದ, ಇನ್ನೇನು ಊಟ ಮಾಡ್ಬೇಕ್ರಿ.
ನನಗೆ ಹೊಡಿತೇನೆ ನಿನ್ನ.
ಪಾಪ.
ಅಶ್ವ ಏನು ಮಾಡ್ತದೆ? ಹಾಂ ಮನು, ಹಾಯ್.
ಹಾಯ್. ಹಾಯ್.
ನಿಮಗೆ ನೀಡ್ಲಿ?
ಹ್ಞೂ, ನಂಗೆ ಬೇಡ, ಕಲ್ಲಿ ಉಗ್ಗಿ ಹಪ್ಪಳ ಇಷ್ಟೇ.
ಮಮ್ಮಿ, ಒಳಗೆ ಸಿಗಿತ್ತು.
ಹ್ಞೂ.
ಒಳಗೆ ಸಿಗಿತ್ತು.
ಸಿಗ್ಬಿತ್ತು ಬಳ್ಳಾಗ ಹೇಟ್ ಚದ್ರ ಆಡ್ಲತ್ತಿದಪ್ಪ.
ಆಯ್ತಾ ಮನು? ಹಾಯ್ ಮನು, ಹಾಯ್ ಮನು, ಹಾಯ್ ಹಾಯ್ ಮನು. ಜೆ ಜೆ ಅಲ್ಲದ, J J J G J G ಇಲ್ಲದ. ಗಣಪತಿ ಮಪ್ಪ. ಮನು ಕೊಡಬೇಡ, ಜೆ ಜೆ ಕಡೆ ಬಾ. ಜೆ ಜೆದಮ್ಮ.
ಫ್ರೆಂಡ್ಸ್, ಇದು ನೋಡ್ರಿ ನೆಕ್ಸ್ಟ್ ಡೇ ರೀ, ಗಣಪತಿ ಕೂಡ್ಸಿದ್ದು ಎರಡನೇ ದಿವಸ ಈವ್ನಿಂಗ್ ರೀ. ಆರತಿಗೆ ಮಾಡ್ಕೋತೀವಲ್ರಿ ಸಂಜೆ ಮುಂದೆ. ನವ್ದಿ ನಾನು ಇವತ್ತು ಕರೆ ಶಾಬ್ದಾಣಿ ಮಾಡ್ಲತ್ತೀನಿ ರೀ, ಕರಿಲತ್ತೀನಿ ನೋಡ್ರಿ ಒಂದು ಕಡೆ. ಗಣಪತಿ ಕೂಡ್ಸಿದ ದಿವಸ ಅಷ್ಟೇ ಮುಂಜಾನೆ ನವ್ದಿಗೆ ಬಿಟ್ಟು ಇದು ಮಾಡ್ತಾರೆ ರೀ. ಅಲ್ಲಿಂದ ಡೈಲಿ 5 ದಿವ್ಸ ಕೂಡಿಸ್ತೇವಲ್ರಿ ನಾವು. 5 ದಿವಸ ಮುಂಜಾನೆ ಅನ್ನ ಸಕ್ರೆ ಆಯಿತು, ಸಕ್ರೆ ಹಾಲು ಆಯಿತು, ಈ ಥರ ಏನಾದರೂ ಮುಂಜಾನೆ ಇರಿಸ್ಬಿಟ್ಟು ಸಂಜೆಗೆ ಡೈಲಿ ವೆರೈಟಿ ದಿನ ಒಂದೊಂದು ತೀರು ಮಾಡ್ತೇವೆ ರೀ. ನಾನು ಇಲ್ಲಿ ಮ್ಯೂಸಿಕ್ ಆಗಿದ್ರಿ ಆರ್ತಗಿ ಸಲಿಂದ ಹಂಗಂತ ಹೇಳ್ಬಿಟ್ಟು ವಾಯ್ಸ್ ಓವರ್ ಕೊಡ್ಲತ್ತೀನಿ ರೀ.
ಗಣೇಶ್ ಮಹಾರಾಜ್.
ಆಯುಷು ಬರಬೇಡ, ನಾನು ಇಲ್ಲಿ ಲೈಟ್ ಹೋಯ್ತದ, ಹೋಗ್ಲಕ್ಕ ಲೈಟು ಮತ್ತೆ ಸಿಗಲ್ಲ ಪಪ್ಪ ತರ್ಕೊಂಡ್ರಿ. ಐಶು ದೂರ ಹೋಗ್ ಜರಾ. ನಿಂದ್ರ ಐಶು.
Mama.
ಐಶು ಇದು ಹಿಡ್ಕೊ ನನ್ನ ಜರ. ಪ್ಲೇಟ್ ಮುಂದೆ ಹಿಡ್ಕೊಂಡ್ರೆ ಹೆಂಗ ಆಯ್ತು, ಹಿಂಗೆ ಹಿಡ್ಕೊ. ಮನು ಒಂದ್ ಕಡೆಗೆ ನೋ ಜೆ ಜಿ ಮೇಡಮ್ ಮನು.
ಇಲ್ ಬಾ, ಇಲ್ ಬಾ.
ಜೆ ಜಿ ಮೇಡಮ್ ಹಿಡ್ಕೊ, ಚಂದ ಹಿಡ್ಕೊ ಐಶು ಇಲ್ಲಿ.
ಮನು ಜೈ.
ಆಯ್ತದ.
ಹಸ ಐಶು. ಹಾಯ್ ಆಂಟಿ, ಟಿಂಗ್ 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 ಟಿಂಗ್. ಅಯ್ಯೋ.
हमारे भी आना उधर उधर उधर।
अच्छा ऐसा।
मैं मन पूरे जने आना रे,
ಐಶು.
मन नहीं मारती, नहीं मारती जय जी बप्पा ಹಿಡ್ಕೊ ಇದು ಹಿಡ್ಕೊ.
अಯ್ಯೋ, कितना सामने पकड़ो।
ನಾನಿ ಅನ್ಬೇಡ್ರಿ ಜರ ಹಿಂಗೆ ತಮ್ಮ ಇದು ತಮ್ಮ ಆದ್ಮೇಲೆ इधर से ಜೆ ಜಿ.
मम्मी के आदत नो देवाना का।
ಬರ ಐಶು ಬಾ, ನೀ ಮಾಡ್ಕೊಂಬೇಡ ಬಾ. ಹೋದ್ ಮುಂದೆ ಹಿಡಿದ್ರೆ ಚುಸ್ತದ ಗೊತ್ತದ ನಿಂಗೆ. ಕೈ ಇದು ಕೈ ಹಿಂಗೆ ಇಕ್ಕೋಬೇಕು.
ಬಿಡು ಬಿಡು. ಏನು ಮಾ ನೀ ಮಾಡ್ತೀವಿ? तीन जनी होते. तू आ बानो, तू आ, तू आ बानो.
मेरा अवतार.
मम्मी सच्चे असो तक पत्ती मोजे और
ಹ್ಞೂ.
ताता करो.
ಫ್ರೆಂಡ್ಸ್, ಈಗ ನೋಡ್ರಿ, ನಾವು ದೇರ್ಸ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಎರಡನೇ ದಿವಸ ಆರತಿಗೆಲ್ಲ ಮಾಡ್ಕೊಂಡಿದ್ದೈತ್ರಿ. ಈಗ ಎಲ್ರಿಗೂ ಪ್ರಸಾದ ಹಂಚಬೇಕು ಅಷ್ಟೇ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ ರೀ. ಪ್ಲೀಸ್ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching, friends.